ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವಾಗ ನನ್ನ ಹಿಂದ್ಗಡೆ ಕಾಣ್ತಾ ಇರೋದು ಕನಕದಾಸರ ಅರಮನೆ ಅಂತೆ. ಇದು ಬಾಡ ಗ್ರಾಮದಲ್ಲಿದೆ. Haveri ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರದ ಹತ್ರ ಬರುವಂತಹ ಒಂದು ಬಾಡ ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿರುವಂತಹ ಒಂದು ಅರಮನೆ, ಕನಕದಾಸರ ಹುಟ್ಟಿದ ಊರಿದು. ಈ ಊರಿನಲ್ಲಿರುವಂಥ ಅರಮನೆ ಅರಮನೆನ ನೋಡ್ಕೊಂಡು ಬರೋಣ, ಕನಕದಾಸರ ಬಗ್ಗೆ ಇದ್ದಂಥ ಕುರುಹುಗಳನ್ನು ನೋಡ್ಕೊಂಡು ಬರೋಣ. ಮತ್ತು ಇದಾದ ಮೇಲೆ ಕನಕದಾಸರ ದೇವಸ್ಥಾನ ಕೂಡ ಇದೆ, ಅದನ್ನು ಕೂಡ ನೋಡ್ಕೊಂಡು ಬರೋಣ. ಬನ್ನಿ, ಫಸ್ಟು ಅರಮನೆನ ಎಕ್ಸ್ಪ್ಲೋರ್ ಮಾಡೋಣ. ಸ್ಟಾರ್ಟಿಂಗಲ್ಲಿ ಬರ್ತಾ ಇದ್ದಂಗೆ ನೋಡಿ, ಈ ರೀತಿ ನೀರನ್ನ ಹಾಕಿ ಮಿಡಲಲ್ಲಿ ಕಾರಂಜಿನ ಮಾಡಿದ್ದಾರೆ. ಮೋಸ್ಟ್ಲಿ ಕರೆಂಟ್ ಇರ್ಬೋದು ಅದರಲ್ಲಿ. ಒಳಗಡೆ ಹೋಗೋದು ಅಷ್ಟು ಸರಿ ಅಲ್ಲ, ಹೋಗಬಾರ್ದು ಕೂಡ. ಈ ರೀತಿ ಮಾಡಿದ್ದಾರೆ ಆ ಕಡೆ ಬರೋದಕ್ಕೆ. ಮತ್ತು ಈ ಕಡೆ ನಾನು ಹೋಗ್ತಾ ಇದ್ದೀನಲ್ಲ, ಇದು ಹೋಗೋದಕ್ಕೆ ದಾರಿ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ಫ್ರಂಟಲ್ಲಿ ಗುರು, ಒಳಗಡೆ ಬಂದಿದ್ದೀನಿ ಇವಾಗ, ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಬಾಗಿಲುಗಳಿದೆ. ಈ ಕಡೆ ಒಂದಿದೆ. ಏನು ಗುರು ಇದು, ಆ ಟೈಮಲ್ಲಿ ಇರೋ ಥರನೇ ಮಾಡಿದ್ದಾರೆ. ಬಟ್ ಆದರೆ ಇದು ರೀಸೆಂಟಾಗಿ ಮಾಡಿರೋದಿರ್ಬೋದು ಅಂತ ನಂಗನ್ಸುತ್ತೆ. ಕರ್ನಾಟಕ ಐತಿಹಾಸಿಕ ಸ್ಥಳಗಳ ಅಭಿವೃದ್ಧಿ ಇಲಾಖೆಯವರು ಮಾಡಿರೋದು ಇದೆಲ್ಲ. ನೋಡಿ, ಮೇಲ್ಗಡೆ ಕನಕದಾಸರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿಂದ ಕೆಳಗಡೆ ಮತ್ತೆ ಇನ್ನೊಂದು ಬಾಗಿಲು, ಇದೊಂದು ಬಾಗಿಲಾದರೆ ಬಾಗಿಲೊಳಗಡೆ ಇದೊಂದು ಬಾಗಿಲು, ಎರಡು ಬಾಗಿಲು ಇದೆ. ಬನ್ನಿ ಈ ಬಾಗಿಲೊಳಗಡೆ ಹೋಗೋಣ ಈಗ. ಹಾಂ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕನಕದಾಸರ ಒಂದು ಅರಮನೆಯ ನೋಟ. ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಯಾತಕೆ. ಈ ಥರ ಬೋರ್ಡ್ಗಳನ್ನು ಹಾಕಿದ್ದಾರೆ. ಪ್ರಸಿದ್ಧವಾಗಿರುವಂತಹ ಬೋರ್ಡ್ ನೋಡಿ ಇದು. ಕುಲ ಕುಲವೆನ್ನುತ್ತಿಹರು ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಕೆಸರಳು ತಾವರೆ ಪುಟ್ಟಲು ಅದ ತಂದು ಬಿಸಜನಾಭನಿಗರ್ಪಿಸಲಿಲ್ಲವೇ. ಇದು ತುಂಬ ಫೇಮಸ್ಸು ಕನಕದಾಸರ ವಾಚನಗಳಲ್ಲಿ. ಈ ಥರ ಬೋರ್ಡ್ಗಳನ್ನು ಹಾಕಿದ್ದಾರೆ. ಮೇಲ್ಗಡೆ ನೋಡಿ, ಹಳೇ ಕಾಲದ ಆ್ಯಂಟಿಕ್ ಪೀಸ್ಗಳ ಥರ ಇದೆ ಡಿಸೈನ್ಸ್, ಅಂದರೆ ಪೇಂಟಿಂಗ್ ಪೇಂಟಿಂಗ್ಸ್ ಎಲ್ಲ ಈ ಥರ ಮಾಡಿದ್ದಾರೆ ಗುರು. ಒಳ್ಳೆ ನೋಡೋದಕ್ಕೆ ಬರೋರಿಗೆ ಖುಷಿ ಆಗುತ್ತೆ ನೋಡಿದ್ರೆ. ನೋಡಿ, ಮತ್ತೆ ಈ ಕಡೆ ಹೋಗ್ಬೇಕಂತೆ ಅರಮನೆ ಒಳಗಡೆ. ಇಲ್ಲಿ ದಂಡನಾಯಕನಾಗಿ ಬೀರಪ್ಪ ಮತ್ತು ಆತನ ಮಡದಿ ಬಚ್ಚಮ್ಮ ಸಂತಾನ ಭಾಗ್ಯಕ್ಕಾಗಿ ತಿರುಪತಿ ಯಾತ್ರೆ ಕೈಗೊಂಡಿರೋದು. ಸಂತಾನ ಬೇಕು ಅಂತ ಹೇಳ್ಬಿಟ್ಟು ಬೀರಪ್ಪ ಮತ್ತು ಬಚ್ಚಮ್ಮ ಅಂದರೆ ಯಾರು, ಕನಕದಾಸರ ತಂದೆ ಮತ್ತು ತಾಯಿ ತಿರುಪತಿ ಯಾತ್ರೆಗೆ ಹೋಗ್ತಾ ಇದ್ರಂತೆ. ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿದ ತಿಮ್ಮಪ್ಪ ನಾಯಕನೊಂದಿಗೆ ಬೀರಪ್ಪ ಬಚ್ಚಮ್ಮರ ಸಂಭ್ರಮ. ತಿರುಪತಿ ಯಾತ್ರೆಯನ್ನು ಕೈಗೊಳ್ತಾರೆ. ಆಮೇಲೆ ಅವರಿಗೆ ಒಂದು ಮಗು ಹುಟ್ಟುತ್ತೆ. ಆ ಮಗುವಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ. ಅದು ಕನಕದಾಸರ ಮೊದಲನೇ ಹೆಸರು. ಕನಕದಾಸರು ನೋಡಿ ಇಲ್ಲಿ ಕುಳಿತಿರುವಂಥ ಚಿತ್ರ, ಕನಕದಾಸರ ಚಿತ್ರ. ಇಲ್ಲಿ ನೋಡಿ ಕನಕದಾಸರು ವಿದ್ಯಾಭ್ಯಾಸ ಮಾಡ್ತಾ ಇರ್ಬೋದು. ಇದು ಏಕಾಂತ ಧ್ಯಾನಸಕ್ತರಾಗಿರೋದು. ಕುದುರೆ ಸವಾರಿ ಕಲಿತಾ ಇರುವಂಥ ತಿಮ್ಮಪ್ಪ ನಾಯಕರು. ಇದೆ ನೋಡ್ರಿ ತಿಮ್ಮಪ್ಪ ನಾಯಕರ ಒಂದು ಪಾಂಡಿತ್ಯಕ್ಕೆ ಗೌರವ ಸಲ್ಲಿಸ್ತಾ ಇರೋದು. ಇದು ತಿಮ್ಮಪ್ಪ ನಾಯಕರಿಗೆ ನಿಧಿ ದೊರೆತಿರುತ್ತಲ್ಲ, ಆ ನಿಧಿ ಸಿಕ್ಕಂತಹ ಟೈಮಲ್ಲಿ ನೋಡಿ. ಇದೆಲ್ಲ ಸ್ಟೋರಿ ನಾನು ಹೇಳಿದ್ದೀನಿ ಈಗಾಗಲೇ, ಅವ್ರ ಲೈಫ್ ಸ್ಟೋರಿಯಲ್ಲಿ ಬಂದಿದೆ, ನೋಡ್ಕೊಂಬಿಡಿ ಒಂದು ಒಂದು ಕ್ಷಣ ಕಣ್ಮುಂದೆ. ದೇವಾಲಯ ನಿರ್ಮಾಣದ ಕಾರ್ಯದಲ್ಲಿ ನಿರತರಾದ ಕನಕನಾಯಕ. ಯಾವ ದೇವಾಲಯ ಹೇಳಿ? ಆದಿಕೇಶವ ದೇವಾಲಯವನ್ನು ಕಟ್ಟಿಸಿದೇವ್ರೇ ಗುರು. ಕಾಗಿನೆಲೆಯಲ್ಲಿರುವಂಥ ಆದಿಕೇಶವ ದೇವಾಲಯ. ಇದು ಕನಕನಾಯಕನ ವಿವಾಹ ಸಂದರ್ಭ ಅಂತೆ. ವಿವಾಹ ಆಗುತ್ತಲ್ಲ ಅವರ ಮದುವೆ. ಇದು ಯುದ್ಧ ಭೂಮಿಯಲ್ಲಿ ಸೋತು ಗಾಯಗೊಂಡು ನರಳುತ್ತಿದ್ದಾಗ ಅವರಿಗೆ ನೋಡಿ ಹರಿ ಬಂದು ಪ್ರತ್ಯಕ್ಷ ಆಗಿದ್ದು. ಆಮೇಲೆ ಕನಕದಾಸರು ರಂಗನಾಥ ಆದಿಕೇಶವನನ್ನು ಕಾಗಿನೆಲೆಗೆ ಒಯ್ಯುತ್ತಿರುವ ದೃಶ್ಯ. ಆದಿಕೇಶವನನ್ನು ಬಾಡ ಗ್ರಾಮದಿಂದ ತಗೊಂಡು ಇದಕ್ಕೆ ಹೋಗ್ತಾರೆ. ಎಲ್ಲಿಗೆ ಅಂದರೆ ಕಾಗಿನೆಲೆಗೆ. ವ್ಯಾಸರಾಯರಿಂದ ಕಲಿತ ಕೋಣನ ಮಂತ್ರವನ್ನು ಕನಕದಾಸರು ಜಪಿಸಿದಾಗ ಪ್ರತ್ಯಕ್ಷವಾದ ಕೋಣ ಕೆರೆಯ ಕಾಲುವೆಗೆ ಅಡ್ಡಿಯಾದ ಬಂಡೆಯನ್ನು ಒಡೆಯುತ್ತಿರುವುದು. ಹಾಂ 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 ಈ ರೀತಿ ಎಲ್ಲ ಇದ್ರ ಕನಕದಾಸರು. ಇದು ನೋಡಿ ವ್ಯಾಸರಾಯರ ಒಂದು ಸಮ್ಮುಖದಲ್ಲಿ ಉಡುಪಿಯ ಶ್ರೀಕೃಷ್ಣ ಮಂದಿರದೊಳಗಿದು. ಅವರನ್ನು ಒಳಗಡೆ ಬಿಡೋದಿಲ್ಲ ಅಂತ ಹೇಳ್ತಾರಲ್ಲ ಆ ಟೈಮಲ್ಲಿ.
ಇದು ತಿಮ್ಮಪ್ಪ ನಾಯಕ ಚಿಕ್ಕವರು ಇರಬೇಕಾದ್ರೆ ಮಲ್ಲಯುದ್ಧದಲ್ಲಿ ಗೆದ್ದಿದ್ದಂಥ ದೃಶ್ಯ. ಇದು ಕನಕನಾಯಕ ತಮಗೆ ದೊರೆತಿರುವಂಥ ನಿಧಿಯಿಂದ ಕೈಗೊಂಡ ಸಾಮಾಜಿಕ ಧಾರ್ಮಿಕ ಕಾಮಗಾರಿಗಳನ್ನು ವೀಕ್ಷಣೆ ಮಾಡ್ತಾ ಇರೋದು. ಜನರ ಸಂತೋಷಕ್ಕೆ, ಜನರ ಆಗು ಹೋಗುಗಳಿಗೆ ಬಳಸಿದ್ರಂತೆ ಅವರಿಗೆ ಸಿಕ್ಕಂತಹ ನಿಧಿಯನ್ನು. ಪ್ರಜೆಗಳಿಗೆ ಕುಂದುಕೊರತೆ ಇರೋದನ್ನು ಆಲಿಸ್ತಾ ಇರೋದು ತಿಮ್ಮಪ್ಪ ನಾಯಕ. ಇದು ನೋಡಿ, ವ್ಯಾಸರಾಯರು ಎಲ್ಲ ಶಿಷ್ಯರಿಗೆ ಬಾಳೆಹಣ್ಣು ಕೊಟ್ಟು ಯಾರೂ ಇರದ ಸ್ಥಳದಲ್ಲಿ ತಿಂದು ಬನ್ನಿರೆಂದಾಗ ಕನಕದಾಸರು ಬಾಳೆಹಣ್ಣು ತಿನ್ನದೆ ತಂದು ಆ ಪರಮಾತ್ಮನಿರದ ಸ್ಥಳವಿಲ್ಲವೆಂದಾಗ ಪುರೋಹಿತ ಶಿಷ್ಯರು ಬೆರಗಾಗಿರೋದು ಇದು. ನೋಡಿ, ಚೆನ್ನಾಗಿ ಮಾಡಿದ್ದಾರೆ ಇವರು ಇದೆಲ್ಲ. ಇದೇನೋ ಮಾಡಿದ್ದಾರೆ ನೋಡಿ ಇಲ್ಲಿ. Open space, open space, open space. Kanaka Gurupeetha ಅವ ಏನಿದು ಏನೂ ಗೊತ್ತಾಗ್ತಾ ಇಲ್ಲ ಗುರು ನಮಗಂತೂ. ಮೇಲ್ಗಡೆನೂ ಅರಮನೆ ಇರ್ಬೋದು, ಅರಮನೆಯ ಇದು ದರ್ಬಾರ್ ಹಾಲೆಲ್ಲ ಇರುತ್ತಲ್ಲ ಆ ರೀತಿ ಇದೆ. ಮೇಲ್ಗಡೆ ಎಲ್ಲ ನೋಡಿದ್ರೆ ಹಾಗೆ ಅನಿಸ್ತಾ ಇದೆ ನನಗಂತೂ. ನೋಡೋಣ ಏನಾಗುತ್ತೆ ಅಂತ. ನೋಡಿ, ಕನಕದಾಸರು ಬಾಗಿಲಿನ ಮೇಲೆ ನೋಡಿ. ಇದು ಹಂಪಿಯಲ್ಲಿರುವಂತಹ ಬೆಟ್ಟದ ಮೇಲೆ ವ್ಯಾಸರಾಯರು, ಪುರಂದರದಾಸರು, ಕನಕದಾಸರು, ವಾದಿರಾಜರು ಎಲ್ಲರೂ ಸೇರಿ ಆಧ್ಯಾತ್ಮ ಚರ್ಚೆ ಮಾಡ್ತಾ ಇರ್ತಾರಂತೆ ಆ ಟೈಮಲ್ಲಿ ಇದು. ನೋಡಿ, ಹಿಂದ್ಗಡೆ ವಿರೂಪಾಕ್ಷ ದೇವಾಲಯ ಕಾಣಿಸ್ತಾ ಇದೆ ನಮಗೆ. ಇದು ಕನಕದಾಸರು ಜೈಪುರದ ರಾಜರಾಗಿದ್ದಂತಹ ರಾಣಾ ಪ್ರತಾಪ್ ಸಿಂಹರಲ್ಲಿ ಭೇಟಿಯಾದಂಥ ಜಾಗ. ತೀರ್ಥಯಾತ್ರೆಗೆ ಹೋಗಿರ್ತಾರೆ ಪೂರ್ತಿ ಭಾರತವನ್ನು ತಿರುಗಾಡಬೇಕು ಅಂತ. ಆ ಟೈಮಲ್ಲಿ ಜೈಪುರದ ರಾಜ ರಾಣಾ ಪ್ರತಾಪ್ ಸಿಂಹರನ್ನು ಭೇಟಿಯಾಗಿದ್ದಂಥ ಟೈಮ್ ಅದು. ಇದು ಬಂದ್ಬಿಟ್ಟು ಇಳಿ ವಯಸ್ಸಿನಲ್ಲಿ ತೀರ್ಥಯಾತ್ರೆ ಮಾಡುವಾಗ ಮೇಲುಕೋಟೆಯ ಬೆಟ್ಟವನ್ನೇರದೆ ಆಯಾಸಗೊಂಡು ಕುಳಿತಿರುವಂಥ ಸಮಯದಲ್ಲಿ ಸಾಕ್ಷಾತ್ ಚೆಲುವನಾರಾಯಣ ಸ್ವಾಮಿ ಸರ್ಪ ರೂಪದಲ್ಲಿ ದರ್ಶನ ನೀಡಿದ್ದಂಥ ಸಮಯ. ಕನಕದಾಸರು ಕೀರ್ತನೆಗಳನ್ನು ಮಾಡ್ತಾ ಇರೋದು ಇದು. ಇದು ಬಂದ್ಬಿಟ್ಟು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಜನರಿಗೆ ತೊಂದರೆ ಕೊಡುತ್ತಿರುವ ಮದಗಜವನ್ನು ಭಕ್ತಿ ಮಾರ್ಗದಿಂದ ಪಳಗಿಸುತ್ತಿದ್ದರಂತ ಕನಕದಾಸರು. ದಾಸಶ್ರೇಷ್ಠ ಕನಕದಾಸರಿಗೆ ದೋಣಿಯಲ್ಲಿ ಅವಕಾಶ ನಿರಾಕರಿಸಿದಂಥ ಸಮಯದಲ್ಲಿ ಬಾಳೆ ಎಲೆ ಮೇಲೆ ಕುಳಿತು ಕಾವೇರಿ ನದಿಯನ್ನು ದಾಟಿದ್ರಂತೆ. ನೋಡಿ ಗುರು, ಯಾವ ರೀತಿ ಎಲ್ಲ ಪವಾಡ ಮಾಡ್ತಿದ್ರು ಆಗಿನ ಟೈಮಲ್ಲಿ ಜನ. ಇದು ಮಳೆಗಾಗಿ ಪ್ರಾರ್ಥಿಸುತ್ತಿರುವಂತಹ ಕನಕದಾಸರು ಡೊಳ್ಳು ಬಾರಿಸ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಗುರು. ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯುತ್ತಿರುವಂತಹ ಕನಕದಾಸರು ನೋಡಿ.
ಉಡುಪಿಯಲ್ಲಿ ದೇವಸ್ಥಾನದ ಒಳಗಡೆ ಬಿಡೋದಿಲ್ಲ. ಆವಾಗ ಹಿಂದ್ಗಡೆ ನಿಂತ್ಕೊಂಡು ಭಜನೆ ಮಾಡ್ತಾರೆ. ಆಗ ತಿರುಪತಿ ತಿಮ್ಮಪ್ಪ ಗೋಡೆ ಹೊಡೆದು ಕನಕದಾಸರಿಗೆ ದರ್ಶನ ಕೊಡ್ತಾರಲ್ಲ, ಆ ಟೈಮಲ್ಲಿ ದರ್ಶನ ಕೊಟ್ಟಾಗ ದರ್ಶನ ಮಾಡ್ತಾ ಇರೋದು. ಕದರ ಮಂಡಲಗಿ ಕಾಂತೇಶನ ಸನ್ನಿಧಿಯಲ್ಲಿ ಮೋಹನ ತರಂಗಿಣಿ ಕಾವ್ಯ ರಚಿಸ್ತಾ ಇದ್ದಾರೆ. ಮೋಹನ ತರಂಗಿಣಿ ಕಾವ್ಯ ರಚಿಸಿದಂಥ ಜಾಗ ನೋಡಿ. ತಮ್ಮ ಭಕ್ತಿಗೆ ಒಲಿದ ಉಡುಪಿ ಶ್ರೀಕೃಷ್ಣ ದರ್ಶನ ಪಡೆದ ಕನಕದಾಸರು. ಗೋಡೆ ಒಡೆದು ಶ್ರೀಕೃಷ್ಣ ಇವರಿಗೆ ದರ್ಶನ ಕೊಟ್ಟಾಗ ನೋಡಿ ದರ್ಶನ ಪಡೆದ್ರು ಅಲ್ಲೇ ನಿಂತ್ಕೊಂಡೆ. ಇವಾಗಲೂ ಕೂಡ ಯಾವ ಪೊಸಿಷನ್ನಲ್ಲಿ ಈ ಫೋಟೋ ಇದೆಯಲ್ಲ, ಇದೇ ಪೊಸಿಷನ್ನಲ್ಲಿ ಉಡುಪಿಯಲ್ಲಿ ಇವಾಗಲೂ ಕೂಡ ಕನಕದಾಸರ ಮೂರ್ತಿ ಇದೇ ಪೊಸಿಷನ್ನಲ್ಲಿದೆ. ಈ ಕಡೆ ನೋಡಿದ್ರೆ ಕನಕದಾಸರು ಒಂದೇ ಉಸಿರಿನಿಂದ ಶಂಖ ಊದಿ ಅಧಿಕ ಪ್ರಮಾಣದಲ್ಲಿ ಭೂಮಿಯನ್ನು ಉಂಬಳಿಯಾಗಿ ಪಡೆದಾಗ ಕನಕದಾಸರ ಸಾಮರ್ಥ್ಯಕ್ಕೆ ಮೆಚ್ಚಿದ ಆನೆಗುಂದಿಯ ಅರಸ ಅವರ ಪಾದಕ್ಕೆ ಎರಗಿರುವುದು. ಆನೆಗುಂದಿಯ ರಾಜರು ಗುರು ಒಂದೇ ಉಸಿರಿನಲ್ಲಿ ಶಂಖ ಊದಿದ್ದಕ್ಕೆ ಅವರಿಗೆ ಭೂಮಿಯನ್ನು ಬಳವಳಿಯಾಗಿ ಕೊಟ್ಟಿದ್ದರಂತೆ. ಇದು ತಿಮ್ಮಪ್ಪ ನಾಯಕ ಕನಕದಾಸರಾದ ಮೇಲೆ ಅಲ್ಲಿಗೆ ಬರ್ತಾ ಇದ್ದಂತಹ ಜನರ ಒಂದು ದೃಶ್ಯ, ಜನ ಬಂದು ಕೂತ್ಕೊಂಡಿರೋ ದೃಶ್ಯ ಇದು. ನೋಡಿ ಗುರು, ಇದು ಇವಾಗ ನಾವು ಕೆಳಗಡೆ ಬಂದಿದ್ವಲ್ಲ, ಇಲ್ಲಿ ಇಲ್ಲಿ ಬಂದಿದ್ವಿ ಈಗ ಜಸ್ಟ್, ಅಲ್ಲಿನ ದೃಶ್ಯ ಇದು. ಬನ್ನಿ, ಈ ಕಡೆ ಹೊರಗಡೆ ಏನೋ ಇದೆ ನೋಡೋಣ. ಓಹೋ ಹೋ ಹೋ, ಫುಲ್ಲು ನೆಟ್ಸ್ ಹಾಕಿದ್ದಾರೆ ಗುರು ಇಲ್ಲಿ, ಯಾರೋ ಹೊರಗಡೆ ಹೋಗದೆ ಇರಲಿ ಅಂತ. ಮ್ಯೂಸಿಯಂ ಇದೆ ಅಂತ ಹೇಳಿದ್ರು, ಯಾವ ಕಡೆ ಗುರು ಮ್ಯೂಸಿಯಮ್ಮು? ಆಗ್ಲಿಂದ ತಿರುಗಾಡ್ತಾ ಇದ್ದೀನಿ ಇಲ್ಲಿ. ಓಡೋ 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 ಓಡೋಲೆ ಓಡೋಲೆ. ನೋಡಿ, ಇವಾಗ ನಾನು ಬಂದಿದ್ದೀನಿ ಬಾಲ್ಕನಿಯಲ್ಲಿ. ಈ ಒಂದು ಅರಮನೆಯ ಬಾಲ್ಕನಿ ಇದು.
ಫೋಟೋ ಯಾವ ರೀತಿ ಕಾಣುತ್ತೆ ಅಲ್ಲಿಂದ. ಇದು ಕನಕದಾಸರ ಅರಮನೆ ಇದು. ಬನ್ನಿ ಇವಾಗ ನಾವು ಕನಕದಾಸರ ದೇವಸ್ಥಾನದ ಕಡೆಗೆ ಹೋಗೋಣ. ನೋಡಿದ್ರಲ್ಲ ಅರಮನೆನ ಗುರು, ಏನು ಗೊತ್ತಾ, ಆ್ಯಕ್ಚುಲಾಗಿ ಜನ ನೋಡೋದಕ್ಕೆ ಬರೋದು ಕನಕದಾಸರ ಅರಮನೆನ ನೋಡೋದಕ್ಕೆ ಬರೋದಕ್ಕೆ ಕಾರಣ ನೋಡಿ, ಇದು ಕನಕದಾಸರ ಕಂಚಿನ ಪುತ್ಥಳಿ ಅಂತ. ಇದು ಕನಕದಾಸರು ತಮ್ಮ ಆರಾಧ್ಯ ದೈವರಾದ ಆದಿಕೇಶವನ ಸನ್ನಿಧಾನದಲ್ಲಿ ಕಾವ್ಯ ರಚಿಸ್ತಾ ಇರುವಂಥ ದೃಶ್ಯ ನೋಡಿ, ಮೇಲ್ಗಡೆ ಕಾಣ್ತಾ ಇದೆ ನೋಡಿ ಅದು. ಇದು ಬಂದ್ಬಿಟ್ಟು ಕನಕದಾಸರ ಕಂಚಿನ ಪುತ್ಥಳಿ, ಕವಿತೆ ಬರೆಯುತ್ತಿರುವಂತಹ ಕನಕದಾಸರು ಕಾವ್ಯ ಮತ್ತು ಕೀರ್ತನೆ ರಚಿಸ್ತಾ ಇರ್ಬೋದು ಅಂತ. ಚೆನ್ನಾಗಿದೆ ಅಲ್ಲ? ಇದು ನೋಡಿ ಮೇಲ್ಗಡೆ, ಜಾತಿ ಮತ ಪಂಥಗಳಿಗಾಗಿ ಜನ ಹೊಡೆದಾಡಬಾರ್ದು, ಕುಲ ಕುಲ ಅಂತ ಜಗಳ ಆಡಬಾರ್ದು ಅಂತ ಕೀರ್ತನೆ ಮಾಡ್ತಾ ಇರೋದು. ಇದು ಕೂಡ ಚೆನ್ನಾಗಿದೆ. ಈ ಕಂಚಿನ ಪುತ್ಥಳಿನೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇಲ್ಲಿ ಕನಕದಾಸರು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯವಿಲ್ಲ. ಎಂಥ ಮಾತುಗಳು! ಹುಟ್ಟಿಸಿದ ಹುಲ್ಲು ಅಲ್ಲ, ಸಾರಿ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸ್ತಾನ ಅಂತ ಅದರ ಅರ್ಥ. ನೋಡಿ ಈ ಕಡೆ ಎಲ್ಲ ಕನಕದಾಸರದೇ ಕೀರ್ತನೆಗಳು, ಕೆಳಗಡೆ ಮೇಲ್ಗಡೆ ಆದ ಒಂದು ಚಿತ್ರ ನೋಟ ತೋರಿಸುವಂಥ ದೃಶ್ಯಗಳು. I think this is ನೋಡಿ ಈ ದೃಶ್ಯ ತುಂಬ ಚೆನ್ನಾಗಿದೆ. ಎಲ್ಲರೂ ಸೇರಿ ತೇರನ್ನು ಎಳಿಬೇಕಾದ್ರೆ ತೇರು ಕದಲದೇ ಇರುವಂಥ ಟೈಮ್ ಟೈಮಲ್ಲಿ ಕನಕದಾಸರು ಭಾಗ್ಯದ ನಿಧಿ ಎಂದು ಹಾಡಾಡ್ತಾರಂತೆ. ಬಾರೋ ಭಾಗ್ಯದ ನಿಧಿ ಅಂತ ಹಾಡಾಡಿದಾಗ ಆ ತೇರು ಮುಂದೆ ಹೋಗುತ್ತಂತೆ. ಆ ದೃಶ್ಯ ಇದು. ಅನಿರುದ್ಧ ಬಾಣಾಸುರನ ಮಗಳಾದ ವಿಷಯನ್ನು ಪ್ರೇಮಿಸಿ ಸೆರೆಯಾದ ಆತನನ್ನು ಬಿಡುಗಡೆಗೊಳಿಸಲು ಕೃಷ್ಣ ಬಂದಂಥ ಟೈಮ್ ಇದು. ಧನನಾಯಕಾಯ ಕಾಗಿನೆಲೆ, ದಾಸನಕೊಪ್ಪ, ಕುಮ್ಮೂರು, ಇಂಗಳಗೊಂದಿ ಗ್ರಾಮಗಳಲ್ಲಿ ನಡೆಯುವ ದಸರಾ ಉತ್ಸವದ ಚಿತ್ರಣ. ಕನಕದಾಸರ ಕಾಲದಿಂದಲೂ ಜರುಗುತ್ತಾ ಬಂದಿರುವಂತಹ ದಸರಾ ಉತ್ಸವ. ಸಖತ್ತಾಗಿ ಮಾಡಿದ್ದಾರೆ ಗುರು ಪೇಂಟಿಂಗ್ ಎಲ್ಲ. ತುಂಬಾ ಟೈಮ್ ಹಿಡಿಯುತ್ತೆ ಈ ರೀತಿ ಪೇಂಟಿಂಗ್ಸ್ ಮಾಡಬೇಕಂದ್ರೆ. ಇದನ್ನು ಕಲೆಕ್ಟ್ ಮಾಡಿದಾರಲ್ಲ ಇದೇ ರೀತಿ ಬೇಕು ಅಂತ. ಹ್ಯಾಟ್ಸ್ ಆಫ್ ಗುರು ಅವ್ರಿಗೆಲ್ಲ. ಇಂಥದ್ದೆಲ್ಲ ನೋಡೋದಕ್ಕೆ ಇನ್ನು ಮುಂದಿನ ಟೈಮ್ಗಳಲ್ಲಿ ಸಿಗಲ್ಲ ಅನಿಸುತ್ತೆ.
ಟೆಕ್ನಾಲಜಿನೂ ಇಂಪ್ರೂವ್ ಆಗ್ತಾಯಿದೆ, ಬಟ್ ಜನ ಅಪ್ಡೇಟ್ ಆಗ್ತಾಯಿದ್ದಾರೆ. ಟೆಕ್ನಾಲಜಿ ಇಂಪ್ರೂವ್ ಆಗುತ್ತೆ, ಜನ ನಾವೆಲ್ಲ ಅಪ್ಡೇಟ್ ಆಗ್ತೀವಿ. ಹಾಗೆ ನಮ್ಮ ಹಿಂದಿನ ಕುರುಹುಗಳನ್ನು ನಾವು ಮರೆತು ಹೋಗಬಾರ್ದು, ನಮ್ಮ ನೆಲೆಯನ್ನು ಮರೆತು ಹೋಗಬಾರ್ದು. ಆ ಕಾರಣಕ್ಕಾಗಿ ನಾವು ನಮ್ಮ ನೆಲೆಯನ್ನು ಮರಿತಾ ಇದ್ದೀವಿ ಟೆಕ್ನಾಲಜಿ ಇಂಪ್ರೂವ್ ಮಾಡುವಂಥ ಒಂದು ಅವಸರದಲ್ಲಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇದೆಲ್ಲವೂ ಸಿಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಬನ್ನಿ, ನೋಡಿದ್ರಲ್ಲ, ಇದು ಕನಕದಾಸರ ಅರಮನೆ. I hope ಈ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.